ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ರೋಹಿಣಿ ಮನೋಜ್ ವಿಷಯ ಮನೆಯವ್ರಿಗೆಲ್ಲ ಗೊತ್ತಾಗುತ್ತೆ. ಶಾಂತಿ ಅವಳಿಗೆ ಶಿಕ್ಷೆ ಕೊಡಬೇಕಾದ್ರೆ ಮನೋಜ್ ಸಪೋರ್ಟ್ ಮಾಡಲ್ಲ. ನಾನು ನಿಮಗೋಸ್ಕರ ಎಲ್ಲನೂ ಮಾಡಿದೆ, ಆದರೆ ನೀವು ನನ್ನನ್ನು ಸರಿಯಾಗಿ ಪ್ರೀತಿನೇ ಮಾಡಿಲ್ಲ. ನಿಮ್ಮಮ್ಮ ನನಗೆ ಎಲ್ಲರ ಮುಂದೆ ಅವಮಾನ ಮಾಡಬೇಕಾದ್ರೆ ನೀವು ನನ್ನ ಸಪೋರ್ಟ್ಗೆ ಬರಲಿಲ್ಲ. ನನಗೋಸ್ಕರ ಯಾರೂ ಇಲ್ಲ ಅಂದಮೇಲೆ ನಾನು ಯಾಕೆ ಇಲ್ಲಿರಬೇಕು ಅಂತ ಮನೆ ಬಿಟ್ಟು ಹೋಗ್ತಾಳೆ. ಈ ಕಡೆ ರಂಗನಾಥ್ ಅವರು ಶಾಂತಿ ಜೊತೆಗೆ, ನೀನು ಆ ರೀತಿ ಎಲ್ಲ ಮಾಡಬಾರ್ದಿತ್ತು ಶಾಂತಿ, ರೋಹಿಣಿ ಈ ಮನೆ ಸೊಸೆ, ಅವಳ ಮೇಲೆ ಕೈ ಮಾಡಿ ಅಷ್ಟೊಂದೆಲ್ಲ ಬೈದಿಯಲ್ಲ ಸರಿನಾ ಅಂತ ಕೇಳ್ತಾರೆ. ನೀನು ಮಾಡಿದ್ದು ತಪ್ಪು ಅನ್ನೋವಾಗ ಶಾಂತಿ, ಹಾಗಾದರೆ ಅವಳು ಮಾಡಿದ್ದೆಲ್ಲ ಸರಿನಾ? ಅವಳು ಮಾಡಿರೋ ತಪ್ಪಿಗೆ ದಂಡನೆ ಕೊಟ್ಟೆ ಅಷ್ಟೇ. ಅವಳು ನಾನು ನೆನೆಸ್ಕೊಂಡ್ರೆ ನನಗೆ ಮೈಯೆಲ್ಲ ಉರಿಯುತ್ತೆ. ಅವಳನ್ನ ನನ್ನ ಸೊಸೆ ಅಂತೇಳಿ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ದೆ, ಎಂಥ ಕೆಲಸ ಮಾಡಿದ್ಲು ನೋಡಿದ್ರಾ ಅಂತ ಕೇಳ್ತಾಳೆ. ನೋಡು ಶಾಂತಿ, ನಾನು ನಿನಗೆ ಮೊದಲಿಂದನೂ ಹೇಳ್ತಾ ಬಂದೆ ಮನೇಲಿರೋ ಎಲ್ಲ ಸೊಸೆರ್ನು ಒಂದೇ ಥರ ನೋಡು ಅಂತ. ಆದರೆ ನೀನೇನು ಮಾಡಿದೆ? ಒಬ್ರನ್ನ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ದೆ, ಇನ್ನೊಬ್ರನ್ನ ಕಾಲಲ್ಲಿ ಹಾಕೊಂಡು ತುಳ್ದೆ, ಎರಡು ತಪ್ಪಲ್ವೇನೆ ಅಂತಾರೆ. ಈಗಾದ್ರೂ ಪರಿಣಾಮ ಏನಾಯ್ತು ನೋಡಿದ್ಯಾ? ರೋಹಿಣಿನ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ದೆ, ಅವಳನ್ನ ಆ ರೀತಿ ತಲೆ ಮೇಲೆ ಹೊತ್ಕೊಂಡು ಮೆರೆಸಿದ್ದು ತಪ್ಪು ಅಂತ ನಿನ್ಗೆ ಈಗ ತಿಳಿತು. ಆದರೆ ಮೀನಾನ ಕಾಲಲ್ಲಿ ಹಾಕೊಂಡು ತುಳ್ದಿಯಲ್ಲ, ಅದು ತಪ್ಪು ಅಂತ ನಿಂಗೆ ಅನ್ನಿಸ್ಲೇ ಇಲ್ವೇನೆ ಅಂತ ಕೇಳ್ತಾರೆ. ಇಲ್ಲಿದ್ರೆ ನೀವೇನಾದರೂ ಮಾತಾಡ್ತಾನೆ ಇರ್ತೀರಾ. ರೋಹಿಣಿ ಇಷ್ಟೊಂದು ದೊಡ್ಡ ತಪ್ಪು ಮಾಡಿದಾಳೆ, ನಿಮಗೆ ತಪ್ಪು ಅಂತ ಅನ್ನಿಸ್ತಿಲ್ವಾ? ಮೀನಾಗೆ ಅವಳು ತಮ್ಮ ತಪ್ಪು ಮಾಡಿದ, ಆ ಕೇಸ್ನ ವಾಪಸ್ ತಗೊಂಡಿದ್ದು ಆಯಿತು, ಅದೇ ರೀತಿ ತಪ್ಪು ತಾನೇ ರೋಹಿಣಿ ಮಾಡಿರೋದು ಅಂತಾಳೆ ಶಾಂತಿ. ಆದರೆ ಇಲ್ಲಿ ಮೀನಾ ತಮ್ಮ ತಪ್ಪು ಮಾಡಿದ್ದು, ಆ ತಪ್ಪಿಗೆ ಮೀನಾ ಸೇರಿಲ್ಲ. ಇನ್ನೊಂದು ಕಡೆ ನೋಡೋದಾದರೆ ರೋಹಿಣಿ ಮನೋಜ್ ಇಬ್ಬರು ಸೇರಿ ತಪ್ಪು ಮಾಡಿದ್ದಾರೆ. ಇಲ್ಲಿ ಮನೋಜ್ಗೆ ಯಾಕೆ ಶಿಕ್ಷೆ ಇಲ್ಲ? ಅವನಿಗೂ ಶಿಕ್ಷೆ ಕೊಡಬೇಕಲ್ವಾ ಅಂತಾರೆ ರಂಗನಾಥ್ ಅವರು. ಎರಡು ಕೈ ಸೇರಿದ್ರೇ ಚಪ್ಪಾಳೆ, ಇದರಲ್ಲಿ ಮನೋಜು ತಪ್ಪಿದೆ, ನಿನ್ಗದು ಗೊತ್ತಾಗ್ತಿಲ್ವಾ ಅಂತ ಕೇಳ್ತಾರೆ. ಆಗ ಶಾಂತಿ, ಮನೋಜು ತುಂಬ ಒಳ್ಳೆಯವನು, ಅವನಿಗೆ ಕಳ್ಳ ಕಪಟ ಇದು ಯಾವುದೂ ಗೊತ್ತಿಲ್ಲ, ಈ ವಿಷಯದಲ್ಲಿ ಅವನದೇನು ತಪ್ಪಿಲ್ಲ ಅಂತಾಳೆ. ಏನು ಅವನ್ಗ ಅಂತಾರೆ ರಂಗನಾಥ್ ಅವರು. ಹೌದು, ಅವನಿಗೇನು ಗೊತ್ತಾಗಲ್ಲ ಅಂತಾಳೆ ಶಾಂತಿ. ಅವ್ನು ಏನು ಮಾಡಿದ್ದಾನೆ ಅಂತ ಮರ್ತೋಯ್ತಾ ನಿನಗೆ? ಕಲ್ಯಾಣ ಮಂಟಪದಲ್ಲಿ ಇಪ್ಪತ್ತೇಳು ಲಕ್ಷ ತಗೊಂಡು ಯಾವುದೋ ಹುಡುಗಿ ಜೊತೆ ನಮಗೆಲ್ಲ ಅವಮಾನ ಆಗೋ ಹಾಗೆ ಓಡೋಟೋದ. ರಂಗನಾಥ್ ಅವರು ಹಾಗನ್ನುವಾಗ ಶಾಂತಿ, ಅಲ್ಲಿ ಮನೋಜ್ದೇನು ತಪ್ಪಿದೆ, ಆ ಛಾಯೆಯಿಂದ ಹಾಗೆಲ್ಲ ಆಗಿದ್ದು. ಆದರೆ ಇಲ್ಲಿ ರೋಹಿಣಿದು ತುಂಬ ದೊಡ್ಡ ತಪ್ಪಿದೆ. ಅವಳ ಮಾತು ಕೇಳಿ ಮನೋಜ ದುಡ್ಡು ಕೊಟ್ಟಿರೋದನ್ನ ನಮ್ಗೆ ಯಾರಿಗೂ ಹೇಳಲಿಲ್ಲ. ಅವ್ನು ಕೆಟ್ಟೋಗ್ತಾ ಇರೋದೇ ಈ ರೋಹಿಣಿಯಿಂದ. ನೀನು ಹೇಳ್ತಾ ಇರೋದು ಸರಿಯಾಗೇ ಇದೆ. ಮೊದಲೆಲ್ಲ ಛಾಯೆಯಿಂದ, ಈಗ ರೋಹಿಣಿಯಿಂದ ಈ ಥರ ಕೆಟ್ಟೋಗೋಕ್ಕೆ ಕಾರಣ ಯಾರು ಅಂತ ಮಾತು ನಿಲ್ಲಿಸ್ತಾರೆ. ಮಾತಾಡಿ, ಯಾಕೆ ನಿಲ್ಲಿಸ್ಬಿಟ್ರಿ, ನಿನಗೆ ಗೊತ್ತಿರಬೇಕು ಅಂತಾರೆ ರಂಗನಾಥ್ ಅವರು. ಅವ್ನು ಕೆಟ್ಟೋಗೋಕ್ಕೆ ಕಾರಣ ನಾನು, ಅದಂತಾನೆ ಹೇಳೋಕೆ ಬಂದಿದ್ದೀರಾ ಅಂತಾಳೆ ಶಾಂತಿ. ನಿಮ್ಗೆ ಇನ್ಯಾರು ಸಿಗ್ತಾರೆ ಹೇಳೋಕ್ಕೆ ಅನ್ನೋವಾಗ ರಂಗನಾಥ್ ಅವರು, ನೀನೇಗೆ ಒಬ್ಬ ಸೊಸೆನ ತಲೆ ಮೇಲೆ ಹೊತ್ಕೊಂಡು ಇನ್ನೊಬ್ಳನ್ನ ಕಾಲ್ಗೆ ಹಾಕೊಂಡು ತುಳಿಯೋ ಮನುಷ್ಯಳಾಗೂ ನೋಡಲಿಲ್ವೋ? ಅದೇ ರೀತಿ ಮನೋಜನ್ನು ತಲೆ ಮೇಲೆ ಹೊತ್ಕೊಂಡು ಮೆರೆದೆ, ಆದರೆ ಸೂರ್ಯನ ಮಗ ಅಂತನೂ ನೋಡಲಿಲ್ಲ ನೀನು. ಅದಕ್ಕೆ ಈ ಸಮಸ್ಯೆಗಳೆಲ್ಲ ಬಂದು ಇಲ್ಲಿ ನಿಂತಿದೆ. ಆಗ ಶಾಂತಿ, ಅದಕ್ಕೇನೀಗ ನಾನು ತಂದ ಸೊಸೆ ತುಂಬ ದೊಡ್ಡ ತಪ್ಪು ಮಾಡ್ತಿದ್ದಾಳೆ, ನೀವು ತಂದ ಸೊಸೆ ತುಂಬ ಒಳ್ಳೆಯವಳು ಅಂತ ಹೇಳ್ತಿದ್ದೀರಾ? ಅವಳು ತುಂಬ ತಪ್ಪುಗಳನ್ನ ಮಾಡಿದ್ದಾಳೆ. ನಾನೇನು ಹೇಳ್ತಿದ್ದೀನೋ ಅದನ್ನು ಕೇಳೋ ತಾಳ್ಮೆ ನಿನಗಿಲ್ಲ. ಆದರೆ ಮೀನಾಗೆ ಈ ಥರ ಕೆಟ್ಟ ಬುದ್ಧಿನೇ ಇಲ್ಲ. ನಿನ್ನ ಜೊತೆ ಮಾತಾಡ್ತೀನಲ್ಲ ನಂದೇ ತಪ್ಪು ಅಂತೇಳಿ ರಂಗನಾಥ್ ಅವರಲ್ಲಿಂದ ಹೋಗ್ತಿರ್ತಾರೆ. ಅಲ್ಲಿಗೆ ಮನೋಜ ಬರ್ತಾನೆ. ಅಮ್ಮ, ರೋಹಿಣಿ ಮನೆ ಬಿಟ್ಟು ಹೋದ್ಲು ಅಂತಾನೆ. ಎಲ್ಲಿಗೆ ಹೋದ್ಲು ಅಂತ ಕೇಳ್ತಾಳೆ ಶಾಂತಿ. ಗೊತ್ತಿಲ್ಲ ಅಮ್ಮ ಅಂತಾನೆ ಮನೋಜ. ಏನು ನಿನ್ಗೆ ಹೇಳ್ಬಿಟ್ಟು ಹೋದ್ಲಾ ಅಂತಾಳೆ ಶಾಂತಿ. ಇಷ್ಟೆಲ್ಲ ಆದಮೇಲೆ ಇವನು ಅಲ್ಲೇ ಇದ್ನೇನೋ, ಅವಳು ಹೋಗ್ತೀನಿ ಅಂತ ಅವಳ ಪಾಡ್ಗೆ ಅವಳು ಹೋಗಿದ್ದಾಳೆ ಅಂತಾರೆ ರಂಗನಾಥ್ ಅವರು. ಏನಾದರೂ ಹೇಳ್ಬಿಟ್ಟು ಹೋದ್ಲಾ ಅಂತಾರೆ ರಂಗನಾಥ್ ಅವರು. ಏನೋ ಹೇಳಿದ್ಲು ಅಂತಾಳೆ ಶಾಂತಿ. ಎಲ್ಲರ ಮುಂದೆ ನನ್ನನ್ನು ಬಿಟ್ಕೊಟ್ಬಿಟ್ಟೆ ಅಂತ ಅಳ್ತಿದ್ಲಮ್ಮ, ನನಗೆ ಸಪೋರ್ಟ್ ಮಾಡಲಿಲ್ಲ ಅಂತೇಳಿ ಜಗಳ ಮಾಡಿದ್ಲು, ನಾನು ಇಲ್ಲಿರಲ್ಲ ಅಂತೇಳಿ ಹೋಗಿದ್ದಾಳೆ ಅಂತಾನೆ ಮನೋಜ. ಆಗ ಶಾಂತಿ, ಮಾಡೋದೆಲ್ಲ ಮಾಡಿ ಅವಳು ನಿನ್ನ ಮೇಲೆ ತಪ್ಪು ಹೇಳ್ಬಿಟ್ಟು ಹೋದ್ಲಾ? ಅವಳು ಹೇಳಿದ್ದು ಸರಿ ತಾನೇ, ಇವನು ಜೊತೆ ಸೇರಿ ತಾನೇ ತಪ್ಪು ಮಾಡಿದ್ದು. ಏನೋ ಮನೋಜ, ಅವಳು ಹೋಗ್ಬೇಕಾದ್ರೆ ಹೋಗಕ್ಕೆ ಬಿಟ್ಬಿಟ್ಯಾ? ಅವಳನ್ನ ಸಮಾಧಾನ ಮಾಡ್ಬೇಕು ತಾನೇ ಅಂತಾರೆ ರಂಗನಾಥ್ ಅವರು. ಅಪ್ಪ, ಸೂರ್ಯ ಏನೇನೋ ಮಾತಾಡ್ತಿದ್ದ, ಅದೇ ಕೋಪದಲ್ಲೋಗಿ ನಾನು ಅವಳಿಗೆ ಏನೇನೋ ಮಾತಾಡಿದೆ, ಅದಕ್ಕೆ ಅವಳು ಜಗಳ ಮಾಡ್ಕೊಂಡು ಹೊರಟೋದ್ಲು ಅಂತಾನೆ. ಇಷ್ಟುದ್ದ ಬೆಳೆದಿದೀಯಾ, ಏನೋ ಪ್ರಯೋಜನ ಮನೋಜ? ಅವಳಿಗೆ ಫೋನ್ ಮಾಡಿ ಬೇಗ ಬರೋಕೆ ಹೇಳು, ಇಲ್ಲಾಂದರೆ ನೀನೇ ಹೋಗಿ ಕರ್ಕೊಂಡು ಬಾ ಅಂತಾರೆ ರಂಗನಾಥ್ ಅವರು. ಸರಿ ಅಪ್ಪ ಅಂತ ಮನೋಜ ಕರ್ಕೊಂಡು ಬರೋಕೆ ಹೋಗ್ತಿರ್ತಾನೆ. ಏಯ್, ನೀನೇನು ಹೋಗೋದು ಬೇಡ, ಅವಳು ಹೇಗೆ ಹೋದ್ಲು ಅಂತ ಕೇಳ್ತಾಳೆ. ಹೊಸ್ಲು ದಾಟ್ ಹೋದ್ಲು ಅಂತಾನೆ ಮನೋಜ. ಅಯ್ಯೋ, ಅದನ್ನಲ್ವೋ ನಾನು ಕೇಳಿದ್ದು, ಅವಳು ಕೈಯಲ್ಲಿ ಏನು ಹಿಡ್ಕೊಂಡು ಹೋದ್ಲು ಅಂತಾಳೆ ಶಾಂತಿ. ಬಟ್ಟೆಗಳನ್ನೆಲ್ಲ ತುಂಬ್ಕೊಂಡು ಹೋದ್ಲಾ ಅಥವಾ ಪರ್ಸ್ ಇಟ್ಕೊಂಡು ಹೋದ್ಲಾ ಅನ್ನೋವಾಗ ಮನೋಜ್ ಹೇಳ್ತಾನೆ, ಹ್ಯಾಂಡ್ ಬ್ಯಾಗ್ ಒಂದೇ ಅಮ್ಮ ತೊಗೊಂಡೋಗಿದ್ದು ಅಂತಾನೆ. ಹ್ಯಾಂಡ್ ಬ್ಯಾಗ್ ತಗೊಂಡೋದ್ಮೇಲೆ ಅವಳೇ ಬರ್ತಾಳೆ ಬಿಡು, ಅವಳು ಬೇಜಾರು ಮಾಡ್ಕೊಂಡು ಹೋಗಿದ್ದಾಳೆ, ನೀನು ನೋಡಿದ್ರೆ ಹೀಗೆ ಹೇಳ್ತಿದ್ಯಲ್ಲ ಶಾಂತಿ ಅಂತಾರೆ ರಂಗನಾಥ್ ಅವರು. ಅವಳೇನಾದರೂ ಸೂಟ್ಕೇಸ್ ಸಮೇತ ಹೋಗಿದ್ರೆ ಅವಳು ಇಲ್ಲಿಗೆ ಬರ್ತಾ ಇರಲಿಲ್ಲ, ಆದರೆ ಇವಳು ಹ್ಯಾಂಡ್ ಬ್ಯಾಗ್ ತಗೊಂಡು ಬರೀ ಕೈಲಿ ಹೋಗಿದ್ದಾಳೆ, ಅವಳು ಮತ್ತೆ ವಾಪಸ್ ಬಂದೇ ಬರ್ತಾಳೆ ಅಂತಾಳೆ ಶಾಂತಿ. ಶಾಂತಿ, ನೀನು ಮಾಡ್ತಿರೋದೆಲ್ಲ ಸರಿ ಇಲ್ಲ ನೋಡು ಅಂತಾರೆ ರಂಗನಾಥ್ ಅವರು. ಅವಳನ್ನ ಕರ್ಕೊಂಡು ಬರೋಕ್ಕಾದ್ರೂ ಇವನನ್ನ ಕಳಿಸು ಅನ್ನೋವಾಗ ಅದೆಲ್ಲ ನನಗೆ ಗೊತ್ತಿದೆ, ಅದೆಲ್ಲ ಇಲ್ಲಿ ಮಾಡಬೇಕಾಗಿಲ್ಲ. ಏ ಮನೋಜ, ನೀನು ಅವಳಿಗೆ ಫೋನ್ ಕೂಡ ಮಾಡಬಾರ್ದು, ಗೊತ್ತಾಯ್ತಾ ಅಂತಾಳೆ. ಸರಿನಮ್ಮ ಅಂತಾನೆ ಮನೋಜ. ಈ ಕಡೆ ರೋಹಿಣಿ ಮನೋಜ್ ಮೇಲೆ ಕೋಪ ಮಾಡ್ಕೊಂಡು ರಮನ್ ಮನೆಗೆ ಹೋಗಿರ್ತಾಳೆ. ರೋಹಿಣಿ, ಅಳೋದು ನಿಲ್ಸು, ನಿನ್ಗೇನಾದರೂ ತಿನ್ನೋಕ್ ತರಲ್ಲ ಅಂತ ಕೇಳ್ತಾಳೆ. ನನ್ಗೇಡು ಬೇಡ ಅಮ್ಮ, ನೀನು ಇಲ್ಲೇ ಕುಳಿತ್ಕೊ ಅಂತಾಳೆ ರೋಹಿಣಿ. ನೀನು ಇಷ್ಟೊಂದೆಲ್ಲ ಯಾಕೆ ಅಳ್ತಿದ್ಯಾ? ಇದರಲ್ಲಿ ನೀನು ಒಬ್ಳದೇ ತಪ್ಪಿಲ್ಲ, ಅಳಿಯಂದ್ರದ್ದು ತಪ್ಪಿದೆ. ನೀನು ಅಳಿಯಂದ್ರನ್ನ ಬಿಟ್ಕೊಡ್ಬಾರ್ದಾಗಿತ್ತು, ಅದಕ್ಕೆ ಅವ್ರಿಗೂ ಕೋಪ ಬಂದಿರುತ್ತೆ. ಅವಸರಪಟ್ಟು ನೀನು ಅಲ್ಲಿಂದ ಇಲ್ಲಿಗೆ ಬಂದಿದೀಯಾ, ಅದು ಕೂಡ ಮಾಡಬಾರ್ದಿತ್ತು. ಅವ್ರಿಗೆ ಅವ್ರ ಮಗನ ಮೇಲೆ ತುಂಬ ಪ್ರೀತಿ ಇದೆ, ಅದಕ್ಕೆ ನಿಮ್ಮ ಅತ್ತೆಗೆ ತುಂಬ ಕೋಪ ಬಂದಿರೋದು. ಆ ಮೂರು ಜನ ಮಕ್ಕಳಲ್ಲಿ ಇವ್ರನ್ನೇ ತಾನೇ ತುಂಬ ಚೆನ್ನಾಗಿ ನೋಡ್ಕೊಳ್ಳೋದು. ನೀನು ಅವ್ರ ಹೆಂಡ್ತಿ ಅಂದಮೇಲೆ ಅವ್ರಿಗೆ ಕೋಪ ಬರದೇ ಇರುತ್ತಾ? ಇದರಲ್ಲಿ ನಾನು ತಪ್ಪಾಗಿ ಏನೂ ಮಾಡಿಲ್ಲ ಅಮ್ಮ. ಅವರು ಕೆಲಸ ಇಲ್ದೇ ಪಾರ್ಕಲ್ಲಿ ಕುಳಿತಿರ್ತಿದ್ರು, ಸಿಕ್ಕಿರೋ ಕೆಲಸನೆಲ್ಲ ಬಿಟ್ಟು ಬರ್ತಿದ್ರು, ಅದಕ್ಕೆ ನಾನು ಈ ಐಡಿಯಾ ಮಾಡಿದೆ.
ಅದೇನೋ ಸರಿ, ದುಡ್ಡು ಬಂದ ಮೇಲೆ ನೀನು ನಿಮ್ಮ ಅತ್ತೆ ಹತ್ರ ಹೇಳ್ಬೇಕಾಗಿತ್ತು, ಆಗ ನಿನಗೆ ಈ ಥರ ಮಾತಾಡ್ತಿರ್ಲಿಲ್ಲ ಅವ್ರುಗಳು. ನೀನು ಅದನ್ನು ಮುಚ್ಚಿಟ್ಟೆ ಅಂತ ನಿಮ್ಮ ಅತ್ತೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದಾರೆ. ನೀವು ಸುಮ್ಮನೆ ಇರದೆ ಆ ಮನೆ ಬೇರೆ ಕೊಂಡ್ಕೊಳಕ್ಕೆ ಹೋದ್ರಿ, ಅವಸರಪಟ್ಟು ನೋಡು ಏನೆಲ್ಲ ಆಯಿತು ಅಂತ ಹೇಳ್ತಿರ್ತಾರೆ. ಆಗ ರೋಹಿಣಿ, ನೀವು ಅವಸರಪಟ್ಟು ಮದುವೆ ಮಾಡಿದ್ಕೆ ತಾನೇ ನಾನು ಈಗಾಗಿರೋದು ಅಂತಾಳೆ. ತಿರುಗಿ ತಿರುಗಿ ಅಲ್ಲಿಗೆ ಯಾಕೆ ಹೋಗ್ತೀಯ ಕಲ್ಯಾಣಿ, ನೀನಲ್ಲಿ ಅಳಿಯಂದ್ರನ್ನ ಸಮಾಧಾನ ಮಾಡಬೇಕಾಗಿತ್ತು, ಅದನ್ನು ಬಿಟ್ಟು ಇಲ್ಲಿಗೆ ಯಾಕೆ ಬಂದೆ ಅಂತಾಳೆ. ಅಂದರೆ ನಾನು ಇಲ್ಲಿಗೆ ಬರಬಾರ್ದಿತ್ತ ಅಂತಾಳೆ ರೋಹಿಣಿ. ಅವ್ರು ಒಂದು ಮಾತಂದ್ರು ಅಂತ ನೀನು ಮನೆ ಬಿಟ್ಟು ಬಂದ್ಬಿಡೋದಾ? ಈಗ ಅವ್ರಿಗೆ ನಿನ್ನ ಮೇಲೆ ಇನ್ನೂ ಕೋಪ ಜಾಸ್ತಿ ಆಗಿರುತ್ತೆ. ಮೊದಲು ನೀನು ನಿನ್ನ ಮನೆಗೆ ಹೋಗು. ಹೋಗಿ ಹೋಗಿ ನಾನು ಏನಮ್ಮ ಮಾಡಲಿ, ಅಲ್ಲಿಗೆ ಹೋದರೆ ಎಲ್ಲರೂ ಕೇಳ್ತಾರೆ, ಆ ಸೂರ್ಯ ತುಂಬ ಒಳ್ಳೆಯವನು ಅಂತ ನೀನು ಹೇಳ್ತಿರ್ತೀಯ ಅಲ್ವಾ, ಇದಕ್ಕೆಲ್ಲ ಮೂಲ ಕಾರಣನೇ ಅವನು. ಅವರೇನು ಇಲ್ಲದೇ ಇರೋದು ಹೇಳಲಿಲ್ವಲ್ಲ, ನಡೆದಿರೋದೇ ತಾನೇ ಹೇಳಿದ್ದು, ಇದರಲ್ಲಿ ಅವ್ರ ತಪ್ಪೇನಿದೆ ಅಂತಾಳೆ ಪ್ರಮೀಳಾ. ಈಗಲೂ ಕೂಡ ನೀನು ಅವನ ಪರವಾಗಿ ವಹಿಸ್ಕೊಂಡು ಮಾತಾಡ್ತಿದೀಯ ಅಲ್ವಾ ಅಂತಾಳೆ ರೋಹಿಣಿ. ನೀನು ದುಡ್ಡನ್ನ ತಂದ್ಕೊಟ್ಬಿಟ್ಟಿದ್ರೆ ಈ ಥರ ಸಮಸ್ಯೆನೇ ಬರ್ತಿರ್ಲಿಲ್ವಲ್ಲ ಅಂತಾಳೆ ರೋಹಿಣಿ ಅಮ್ಮ. ಹೇಗಮ್ಮ ತಂದ್ಕೊಡ್ಲಿ, ಆ ದುಡ್ಡನ್ನ ಕೊಟ್ಬಿಟ್ಟಿದ್ರೆ ನಾವು ಶೋರೂಮ್ನ ಸ್ಟಾರ್ಟ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ ಅಂತಾಳೆ ರೋಹಿಣಿ. ಅಮ್ಮ, ನನಗೆ ಯಾರಿಲ್ಲ ಅಂದರೂ ಪರವಾಗಿಲ್ಲ ಅಮ್ಮ, ಆದರೆ ಮನೋಜೇ ನನಗೋಸ್ಕರ ಸಪೋರ್ಟ್ ಮಾಡಿಲ್ಲ, ಅದೇ ನನಗೆ ಬೇಜಾರಾಗ್ತಿದೆ ಅಂತಾಳೆ ರೋಹಿಣಿ. ಅವ್ರೀಗಲೂ ಅವ್ರ ಅಮ್ಮ ಹೇಳ್ದಾಗೆ ಕೇಳ್ತಾರೆ ಅಂತಾಳೆ. ಅದೆಲ್ಲ ಗೊತ್ತಿದೆ ತಾನೇ ನೀನು ಮದುವೆ ಆಗಿದ್ದು ಅಂತಾಳೆ ರೋಹಿಣಿ ತಾಯಿ. ಅದಕ್ಕೆ ಅಂತ ಈ ಥರ ಸಿಚುವೇಶನ್ ಎಲ್ಲ ನಾನೊಬ್ಳೇ ಎದುರಿಸ್ಬೇಕಾ? ಇಬ್ಬರು ಸೇರಿ ತಾನೇ ತಪ್ಪು ಮಾಡಿದ್ದು, ಈಗ ಎಲ್ಲರೂ ನಾನೊಬ್ಳನ್ನೇ ಯಾಕಂತಾರೆ? ರೋಹಿಣಿ ಹಾಗನ್ನುವಾಗ ರೋಹಿಣಿ ತಾಯಿ, ನಿಮ್ಮ ಅತ್ತೆಗೆ ಪ್ರೀತಿ ಮಗ ಅವರು, ಅವ್ರ ಮೇಲೆ ತಪ್ಪು ಹೊರ್ಸಿದ್ರೆ ನಿಮ್ಮ ಅತ್ತೆ ಹೇಗೆ ಸಹಿಸ್ಕೋತಾರೆ? ನೀನು ಸಮಸ್ಯೆ ಇದೆ ಅಂತ ಇಷ್ಟು ದೂರ ಬರಬಾರ್ದಿತ್ತು ಕಲ್ಯಾಣಿ, ನಾನು ಹೇಳೋದನ್ನ ಕೇಳು, ಮೊದಲು ನೀನು ನಿಮ್ಮ ಮನೆಗೆ ಹೋಗು, ನಾನು ಇಲ್ಲಿಗೆ ಬರಲೇಬಾರ್ದಿತ್ತ ಅಂತ ರೋಹಿಣಿ ಹೇಳ್ತಾಳೆ. ನೀನು ಹೀಗೆ ಬಣೆ ಬಿಟ್ಟು ಬಂದರೆ ಅವ್ರ ಕೋಪ ಇನ್ನೂ ಜಾಸ್ತಿನೇ ಆಗುತ್ತೆ, ನಾನು ಈಗ ಹೋದ್ರೆ ಅತ್ತೆ ಬಾಯಿಗೆ ಬಂದಂಗೆ ಬೈತಾರೆ ಅಂತಾಳೆ ರೋಹಿಣಿ. ಅದೆಲ್ಲ ನನಗೆ ಗೊತ್ತಿದೆ, ಸುಮ್ಮನೆ ಮನೆಗೆ ಹೋಗು ಅಂತಾಳೆ ರೋಹಿಣಿ ತಾಯಿ. ನಾನು ಎಲ್ಲಿಗೂ ಹೋಗಲ್ಲ ಅಂತಾಳೆ ರೋಹಿಣಿ. ಅಂದರೆ ಹೀಗೆ ಇರಬೇಕು ಅಂತ ಅನ್ಕೊಂಡಿದ್ಯಾ? ಹೇಗಮ್ಮ ನಾನು ಹೀಗೆ ಇರಲಿ ಅಂತಾಳೆ ರೋಹಿಣಿ. ಮೊದಲು ನಿಮ್ಮ ಮನೆಗೆ ಹೋಗಿ ನಿಮ್ಮ ಅತ್ತೆ ಹತ್ರ ಕ್ಷಮೆ ಕೇಳು. ದಿನಗಳು ಕಳೀತಾ ಕಳೀತಾ ಎಲ್ಲ ಸರಿ ಹೋಗುತ್ತೆ. ಕ್ರಿಶ್ ಇನ್ನೇನು ಸ್ಕೂಲಿಂದ ಬರೋ ಹೊತ್ತಾಯ್ತು, ಅವನಿಗೆ ಇದೆಲ್ಲ ಗೊತ್ತಾಗಲ್ಲ, ಇದೆಲ್ಲನೂ ತಿಳ್ಕೊಳ್ಳೋ ವಯಸ್ಸು ಅಲ್ಲ, ಅವ್ನಿಗೆ ಈಗ ಆಗಾಯ್ತು ಅಂತ ಗೊತ್ತಾಗೋದು ಬೇಡ, ನೀನು ಆದಷ್ಟು ಬೇಗ ನಿಮ್ಮ ಮನೆಗೆ ಹೋಗು ಅಂತಾಳೆ ರೋಹಿಣಿ ತಾಯಿ. ಈ ಕಡೆ ಫನ್ನಿ ವಿಡಿಯೋ ನೋಡಿಕೊಂಡು ಶ್ರುತಿ ನಗ್ತಿರ್ತಾಳೆ. ಏನು ಶ್ರುತಿ ಇಷ್ಟೊಂದು ನಗ್ತಿದ್ದೀರಾ ಅಂತ ಮೀನಾ ಕೇಳ್ತಾಳೆ. ಮೀನಾ ಅವರೇ ಬನ್ನಿ ನೀವು ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ತುಂಬ ನಗು ಬರುತ್ತೆ ಅಂತ ತೋರಿಸ್ತಾಳೆ. ಇಬ್ಬರು ಸೇರಿ ನಗ್ತಾ ಕೂತಿರ್ತಾರೆ. ಅಲ್ಲಿಗೆ ಶಾಂತಿ ಬರ್ತಾಳೆ. ಏನ್ರೆ ನೀವಿಬ್ಬರು ಇಷ್ಟೊಂದು ನಗ್ತಿದ್ದೀರಾ, ಮನೆಯಲ್ಲಿ ಇಷ್ಟೊಂದೆಲ್ಲ ಆಗಿದೆ, ಊರೇ ನಮ್ಮನ್ನು ನೋಡಿ ನಗ್ತಾ ಇದೆ, ಅದನ್ನೆಲ್ಲ ಮರೆತು ನೀವಿಬ್ಬರು ನಗ್ತಾ ಕೂತಿದ್ದೀರಾ ಅಂತ ಕೇಳ್ತಾಳೆ. ನಗು ಬಂದರೆ ನಗಬಾರ್ದಾ ಅತ್ತೆ, ಫನ್ನಿ ವಿಡಿಯೋ ನೋಡ್ತಿದ್ದೀವಿ, ಬನ್ನಿ ಬೇಕಾದರೆ ನೀವು ನೋಡಿ ಅಂತಾಳೆ ಶ್ರುತಿ. ನಿಮಗೆ ಮಾಡೋಕ್ಕೆ ಬೇರೆ ಕೆಲಸ ಇಲ್ವೇಂದ್ರೆ ಅಂತ ಶಾಂತಿ ಬೈಯುವಾಗ ಮನೋಜ್ ಬರ್ತಾನೆ. ಅಮ್ಮ ಅಮ್ಮ ಅಂತ ಶಾಂತಿ ಹಿಂದೆ ಓಡಾಡ್ತಿರ್ತಾನೆ. ಏನು ಅಂತಾಳೆ ಶಾಂತಿ. ಅಮ್ಮ ರೋಹಿಣಿ ಮನೆ ಬಿಟ್ಟು ಹೋಗಿದ್ದಾಳಮ್ಮ, ನಾನು ಅಲ್ಲೆಲ್ಲ ಹುಡುಕ್ತೆ ಎಲ್ಲೂ ಕಾಣಿಸ್ತಾ ಇಲ್ಲ ಅಂತಾನೆ. ಅದಕ್ಕೆ ನಾನೇನೋ ಮಾಡಲಿ ಅಂತಾಳೆ ಶಾಂತಿ. ಅಮ್ಮ ಅಮ್ಮ ನನ್ನ ಮಾತು ಕೇಳಮ್ಮ, ಅವಳು ಫೋನ್ ಸಹ ಮಾಡಲಿಲ್ಲ. ಸರಿ ಈಗ ನನ್ನ ಜೊತೆ ಮಾತಾಡಬೇಕು ಅಂದಿಯಲ್ಲ, ಏನಾಗಬೇಕು, ನಾನು ಅವಳಿಗೆ ಫೋನ್ ಮಾಡಬೇಕಾ ಅಂತಾಳೆ ಶಾಂತಿ. ಹಾಗಲ್ಲಮ್ಮ, ನಾನೇ ಏನಾದರೂ ರೋಹಿಣಿಗೆ ಫೋನ್ ಮಾಡಲಾ ಅಂತ ಕೇಳ್ತಿರ್ತಾನೆ. ಏಯ್ ಈಗಾಗಲೇ ಕಾಲ್ ಮಾಡಿಬಿಟ್ಟಿಯಾ ಅಂತ ಕೇಳ್ತಾಳೆ.
ಇನ್ನೂ ಮಾಡಿಲ್ಲ ಅಮ್ಮ, ನಿನ್ನನ್ನು ಕೇಳೋಣ ಅಂತ ಬಂದೆ ಅಂತಾನೆ. ಏನೂ ಬೇಕಾಗಿಲ್ಲ ಅಂತಾಳೆ ಶಾಂತಿ. ಅಮ್ಮ ಪಾಪ ಅಲ್ವಮ್ಮ ಅಂತಾನೆ ಮನೋಜ. ಏನು ಪಾಪ, ಅವಳ ಮನಸ್ಸಲ್ಲಿ ಏನು ಅಂದ್ಕೊಂಡಿದ್ದಾಳೆ ಅಂತ ನನಗೆ ಚೆನ್ನಾಗಿ ಗೊತ್ತು. ನನ್ನಿಂದ ನಿನ್ನನ್ನು ದೂರ ಮಾಡಬೇಕು ಅಂತ ಅಂದ್ಕೊಂಡಿದ್ದಾಳೆ. ತಪ್ಪು ಮಾಡೋದೆಲ್ಲ ಮಾಡಿ ನಿನ್ನ ಮೇಲೆ ಆಪಾದನೆ ಹೊರಿಸ್ತಾಳೆ. ಅವಳಿಗೆ ನೀನು ಫೋನ್ ಮಾಡೋಕ್ಕೆ ಹೋಗ್ತೀಯಾ? ಅಷ್ಟರಲ್ಲಿ ರೋಹಿಣಿ ಬಂದು ಬಾಗ್ಲಲ್ಲಿ ನಿಂತ್ಕೋತಾಳೆ. ನೀನೇನು ಅವಳಿಗೆ ಫೋನ್ ಮಾಡಬೇಕಾಗಿಲ್ಲ, ಅವಳೇ ಬಂದು ನಿಂತಿದ್ದಾಳೆ, ಹೋಗು ಅಂತಾಳೆ ಶಾಂತಿ. ರೋಹಿಣಿ ಬಂದು ಬಾಗ್ಲಲ್ಲಿ ನಿಂತಿರ್ತಾಳೆ. ಮನೋಜ ರೋಹಿಣಿ ಅಂತಿರ್ತಾಳೆ. ಏಯ್ ಅಂತಾಳೆ ಶಾಂತಿ. ಬಾಗ್ಲಲ್ಲೇ ನಿಂತ್ಕೊಂಡು ರೋಹಿಣಿ ಅತ್ತೆ ಅಂತಾಳೆ. ಮೀನಾಗೆ, ಏ ಮೀನಾ ಯಾಕೆ ಸುಮ್ಮನೆ ನಿಂತಿದೀಯಾ, ಹೋಗಿ ಕಾಫಿ ಮಾಡ್ಕೊಂಡು ಬಾ ಅಂತಾಳೆ ಶಾಂತಿ. ಅತ್ತೆ ಇವಾಗ ತಾನೇ ಸ್ವಲ್ಪ ಹೊತ್ತಿಗೆ ಮುಂಚೆ ಕುಡಿದ್ರಲ್ಲ ಅಂತಾಳೆ ಮೀನಾ. ಆಗ ಶಾಂತಿ, ಏನೇ ಹಾಲು ಕಾಫಿ ಪುಡಿ ಸಕ್ಕರೆ ಎಲ್ಲನೂ ನಿಮ್ಮ ಅಮ್ಮನ ಮನೆಯಿಂದ ತಂದಿರೋ ಹಾಗೆ ಮಾತಾಡ್ತಿದೀಯಾ? ಹಾಗಲ್ಲ ಅತ್ತೆ, ನಿಮಗೆ ತಲೆನೋವು ಬಂದಿರ್ಬೋದೇನೋ ಅಂತ ಕೇಳಿದೆ ಅಂತಾಳೆ ಮೀನಾ. ತಲೆನೋವು ಆಗಲೇ ಬಂದು ನಿಂತಿದೆ, ನೀನು ಹೋಗಿ ಕಾಫಿ ಮಾಡ್ಕೊಂಡು ಬಾ ಅಂತಾಳೆ ಶಾಂತಿ. ರೋಹಿಣಿ ಒಳಗೆ ಬಂದು ರೂಮಿಗೆ ಹೋಗ್ತಿರ್ತಾಳೆ. ಮನೋಜ್ ರೋಹಿಣಿ ಅಂತ ರೂಮಿಗೆ ಓಡೋಗ್ತಿರ್ತಾನೆ. ಶಾಂತಿ, ಏಯ್ ನೀನೆಲ್ಗೋ ಹೋಗ್ತಿದೀಯಾ? ಅಮ್ಮ ರೋಹಿಣಿ ಬಂದ್ಲಲ್ಲ ಅಂತಾನೆ. ಬರ್ಲಿ ಬಿಡು, ನೀನೆಲ್ಲಿಗೆ ಹೋಗ್ತಿದ್ಯಾ, ಈ ಕಡೆ ಹೋಗು ಅಂತಾಳೆ. ಅಮ್ಮ ಫೋನಲ್ಲಿ ಮಾತಾಡ್ಬೇಕಿತ್ತಮ್ಮ ಅಂತಾನೆ ಮನೋಜ. ಮಾಡಿ ಮೇಲೆ ಹೋಗಿ ಮಾತಾಡು ಅಂತಾಳೆ ಶಾಂತಿ. ರೋಹಿಣಿ ಅಲ್ಲೇ ರೂಮಿನ ಬಾಗ್ಲಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಶಾಂತಿ ಮೀನಾಗೆ, ಏಯ್ ಇನ್ನು ಏನೇ ಮಾಡ್ತಿದೀಯಾ, ಕಾಫಿ ಮಾಡ್ಕೊಂಡು ಬಾ ಅಂತ ಹೇಳಲಿಲ್ವಾ ಅಂತಾಳೆ. ಇದನ್ನೆಲ್ಲ ತೆಗ್ದಿಡ್ತಾ ಇದೆ ಅತ್ತೆ ಅಂತಾಳೆ ಮೀನಾ. ಬೇಗ ಮಾಡಿಕೊಂಡು ರೂಮಿಗೆ ತೊಗೊಂಡು ಬಾ ಅಂತೇಳಿ ರೂಮಿಗೆ ಹೋಗ್ತಾಳೆ ಶಾಂತಿ. ಶ್ರುತಿ ರೂಮ್ ಹತ್ರ ನಿಂತ್ಕೊಂಡು ಮೀನಾನ ಕರೀತಾಳೆ. ಮೀನಾ ಅವರೇ ಬನ್ನಿ ಇಲ್ಲಿ ಅಂತ. ನೋಡಿ ಮೀನಾ ಅವರೇ, ಅತ್ತೆ ರೋಹಿಣಿ ಜೊತೆ ಮನೋಜ್ ಅವ್ರನ್ನ ಮಾತಾಡೋಕ್ಕೆ ಬಿಡ್ತಿಲ್ಲ. ಟಿ ವಿ ಸೀರಿಯಲಲ್ಲಿ ಬರ್ತಾರಲ್ಲ, ಮಗುನ ಕಂಟ್ರೋಲಲ್ಲಿ ಇಟ್ಕೊಳ್ಳೋ ಅತ್ತೆ, ಆ ರೀತಿ ನಡ್ಕೋತಿದ್ದಾರೆ ಇವರು. ನೀವು ಸ್ವಲ್ಪ ಹುಷಾರಾಗಿರಿ. ರವಿ ಏನೋ ನನ್ನ ಕಂಟ್ರೋಲಲ್ಲಿ ಇದ್ದಾನೆ, ಆದರೆ ಸೂರ್ಯ ಅವ್ರನ್ನ ನಿಮ್ಮ ಕಂಟ್ರೋಲಲ್ಲಿ ಸರಿಯಾಗಿ ಇಟ್ಕೊಳ್ಳಿ. ಏನು ಹೇಳ್ತಿದ್ದೀರಾ ಶ್ರುತಿ ಅಂತಾಳೆ ಮೀನಾ. ಇನ್ನೇನು ಮೀನಾ ಅವರೇ, ನಮ್ಮ ಹಸ್ಬೆಂಡ್ ಜೊತೆ ನಾವೇನಾದರೂ ಜಗಳ ಆಡ್ಕೊಂಡ್ರೆ ಇದೇ ರೀತಿ ನಮ್ಮನ್ನು ದೂರ ಮಾಡಿಬಿಟ್ರೆ ಏನು ಮಾಡೋದು ಅಂತಾಳೆ ಶ್ರುತಿ. ಈ ಅತ್ತೆ ಅಂತೂ ವೆರಿ ಡೇಂಜರಸ್ ವುಮೆನ್ ಅಂತಿರ್ತಾಳೆ ಶ್ರುತಿ. ಶ್ರುತಿ ಮೆಲ್ಲಗೆ ಮಾತಾಡಿ, ಅತ್ತೆ ಕೇಳಿಸ್ಕೊಂಡ್ರೆ ಅಂತಾಳೆ ಮೀನಾ. ಕೇಳಿಸ್ಕೊಳ್ಳಿ ಬಿಡಿ ಮೀನಾ ಅವರೇ, ನೀವು ಸ್ವಲ್ಪ ಹುಷಾರಾಗಿರಿ ಅಂತಾಳೆ. ನನಗಾದ್ರೂ ಚಿಂತೆ ಇಲ್ಲ, ಯಾಕಂದ್ರೆ ಅತ್ತೆ ಮಾತನ್ನ ಅವ್ರು ಯಾವಾಗಲೂ ಕೇಳೋದೇ ಇಲ್ಲ. ನೀವಿಬ್ರು ಹುಷಾರು ಅಂತಾಳೆ ಮೀನಾ. ನಾನು ರವಿನ ಇದೇ ರೀತಿ ಅವ್ರ ಅಮ್ಮನ ಮಾತು ಕೇಳೋಕೆ ಬಿಡಲ್ಲ. ರವಿನೂ ಅಷ್ಟೇ ಮನೋಜ್ ರೀತಿ ಮಾಡೋದೇ ಇಲ್ಲ. ಅತ್ತೆ ಏನಾದರೂ ಹೇಳಿದ್ರೆ ಅವ್ರ ಪಾಡ್ಗವರು ಹೋಗ್ತಾನೆ ಇರ್ತಾರೆ, ಅವ್ರ ಮಾತಿಗೆ ತಲೆನೇ ಕೆಡಿಸ್ಕೊಳ್ಳಲ್ಲ ಅಂತಾಳೆ ಶ್ರುತಿ. ರೋಹಿಣಿ ಅವರಿಬ್ರು ಮಾತಾಡೋದನ್ನೆಲ್ಲ ಕೇಳಿಸ್ಕೋತಿರ್ತಾಳೆ. ನೇರವಾಗಿ ಬಂದು ಶಾಂತಿ ಹತ್ರ ಕ್ಷಮೆ ಕೇಳ್ತಾಳೆ. ಅತ್ತೆ ನನ್ನನ್ನು ಕ್ಷಮಿಸ್ಬಿಡಿ, ಮನೋಜ್ ಅವ್ರಿಗೋಸ್ಕರ ತಾನೇ ಇಷ್ಟೊಂದೆಲ್ಲ ಮಾಡಿದ್ದು, ಅದು ನಿಮಗೆ ತಪ್ಪಾಗಿ ಕಾಣಿಸ್ತಿದೆ. ವಿಧಿ ಇಲ್ಲದೆ ನಾನು ಈ ಕೆಲಸ ಮಾಡಬೇಕಾಯ್ತು ಅತ್ತೆ, ಅದು ನನಗೆ ಗೊತ್ತಿದೆ ಅಂತಾಳೆ. ಆಗ ಶಾಂತಿ ಕೋಪ ಮಾಡಿಕೊಂಡು ರೋಹಿಣಿನ ನೋಡ್ತಿರ್ತಾಳೆ. ನಾ ಮನೆಗೆ ಬಂದಾಗಿಂದನೂ ಮನೆಯಲ್ಲಿ ಮನೋಜ್ ಅವ್ರಿಗೆ ಸ್ವಲ್ಪನೂ ಮರ್ಯಾದೆನೇ ಇಲ್ಲ. ಮನೋಜ್ ಅವ್ರಿಗೆ ಒಳ್ಳೆ ಲೈಫ್ ಸಿಗಲಿ ಅಂತ ಈ ಥರ ಮಾಡಿದೆ, ಅವ್ರಿಗೆ ಒಳ್ಳೇದಾಗಲಿ ಅಂತಲ್ವಾ ಅತ್ತೆ ಇದನ್ನೆಲ್ಲ ಮಾಡಿದ್ದು ಅಂತಾಳೆ. ನೀನು ತಪ್ಪು ಮಾಡಿದ್ಯಾ, ಅದಕ್ಕೋಸ್ಕರ ಈ ಥರ ಕಾರಣಗಳೆಲ್ಲ ಹೇಳ್ತಿದ್ಯಾ ಅಂತಾಳೆ ಶಾಂತಿ. ನಾನು ಮಾಡಿದ್ದು ತಪ್ಪೇ ಅತ್ತೆ, ನಾನೇನಾದರೂ ಆ ರೀತಿ ಮಾಡಲಿಲ್ಲ ಅಂದಿದ್ರೆ ದುಡ್ಡು, ಕಾರು, ಮನೆ ತಗೊಳ್ಳೋದು ಇದನ್ನೆಲ್ಲ ಮಾಡೋಕ್ಕಾಗ್ತಾನೇ ಇರಲಿಲ್ಲ. ಆ ದುಡ್ಡು ತಗೊಂಡು ನಾವೆಲ್ಲೂ ಹೊರ್ಗಡೆನೂ ಹೋಗಲಿಲ್ಲ. ಮನೋಜ್ಗೋಸ್ಕರ ಒಳ್ಳೇದಾಗಲಿ ಅಂತ ಎಲ್ಲನೂ ತ್ಯಾಗ ಮಾಡಿದ್ದೀನಿ ಅಂತಾಳೆ ರೋಹಿಣಿ. ಏನು ಹೇಳ್ತಿದೀಯೇ, ನೀನೊಬ್ಳೆ ಅವನಿಗೆ ಒಳ್ಳೇದು ಮಾಡೋರ ಥರ ಮಾತಾಡ್ತಿದೀಯಾ? ನೀನು ಅವನಿಗೆ ಒಳ್ಳೇದು ಮಾಡಿದೆಯೋ ಕೆಟ್ಟದ್ದು ಮಾಡಿದೆಯೋ ಅದೆಲ್ಲ ನನಗೆ ಗೊತ್ತಿಲ್ಲ.
ನೀನು ಯಾಕೆ ನನಗೆ ನಿಜ ಹೇಳಲಿಲ್ಲ? ನನ್ನ ಜೊತೆಗೆ ದುಡ್ಡಿನ ವಿಚಾರ ಹೇಳ್ದೇ ಇರೋದು ದೊಡ್ಡ ತಪ್ಪು. ಮನೋಜ ನನ್ನ ಹತ್ರ ಯಾವ ವಿಷಯನೂ ಮುಚ್ಚಿಡಲ್ಲ, ಆದರೆ ನೀನು ಅವನನ್ನು ಹೇಳ್ಬೇಡ ಅಂತ ತಡೆದೆ. ಈಗ ಬಂದು ನ್ಯಾಯ ಕೇಳ್ತಿದೀಯಾ? ನನ್ನ ಕಣ್ಣು ಮುಂದೆ ನಿಂತ್ಕೋಬೇಡ, ಮೊದಲು ಇಲ್ಲಿಂದ ಹೊರಡು ಅಂತಾಳೆ ಶಾಂತಿ. ಅತ್ತೆ ಅಂತಾಳೆ ರೋಹಿಣಿ. ಇಲ್ಲಿ ನಿಂತ್ಕೋಬೇಡ ಅಂತ ಹೇಳಿದ್ನಲ್ಲ, ಹೋಗಿ ಆಚೆಗೆ ಅಂತಾಳೆ ಶಾಂತಿ. ರೋಹಿಣಿಗೆ ಶ್ರುತಿ ತಾಯಿ ಶೀಲಾ ಫೋನ್ ಮಾಡ್ತಾರೆ. ಯಾರು ಅಂತಾಳೆ ರೋಹಿಣಿ. ರೋಹಿಣಿ, ನಾನು ಶೀಲಾನಮ್ಮ, ಶ್ರುತಿಯವರ ಅಮ್ಮ ಅಂತಾಳೆ. ಹೇಳಿ ಆಂಟಿ ಅಂತ ರೋಹಿಣಿ ಹೇಳ್ತಾಳೆ. ಯಾಕೆ ಈ ಥರ ಡಲ್ಲಾಗಿದೆಯಾ, ಏನಾಯಿತು ಅಂತಾರೆ. ಏನಿಲ್ಲ ಆಂಟಿ, ಸ್ವಲ್ಪ ಕೋಲ್ಡ್ ಇದೆಯಲ್ಲ ಅದಕ್ಕೆ ಅಂತಾಳೆ. ಕೋಲ್ಡಾ ಅಥವಾ ಮನೆಯಲ್ಲಿ ಕೋಲ್ಡ್ ವಾರ್ ನಡೀತಲ್ಲ ಅದಕ್ಕ ಅಂತಾಳೆ ಶೀಲಾ. ಏನಂಟಿ ಈ ಥರ ಎಲ್ಲ ಹೇಳ್ತಿದ್ದೀರಾ ಅಂತಾಳೆ ರೋಹಿಣಿ. ನನಗೂ ವಿಷಯ ಎಲ್ಲ ಗೊತ್ತಾಯ್ತು ರೋಹಿಣಿ. ಏನು ಗೊತ್ತಾಯ್ತು ಆಂಟಿ ಅಂತಾಳೆ ರೋಹಿಣಿ. ನೀನು ನಿನ್ನ ಹಸ್ಬೆಂಡು ನಿಮ್ಮಪ್ಪ ಕೊಟ್ಟಿರೋ ದುಡ್ಡಲ್ಲ ಅಲ್ವಂತಲ್ಲ ಅಂಗಡಿ ಓಪನ್ ಮಾಡಿದ್ದು ಅಂತಾಳೆ. ಮನೋಜ್ಗೆ ಫ್ರಾಡ್ ಮಾಡಿದ್ಲಲ್ಲ ದುಡ್ಡು ತೊಗೊಂಡೋಗಿ, ಅಂದರೆ ಬೀಗ್ರು ರಿಟೈರ್ಮೆಂಟ್ ದುಡ್ಡಲ್ಲಿ, ಅದನ್ನ ಬೀಗ್ರು ಹೇಳ್ತಾನೆ ಇರ್ತಿದ್ರು. ಆ ಹುಡುಗಿ ದುಡ್ಡನ್ನ ವಾಪಸ್ ಕೊಡ್ತಂತೆ, ಆ ದುಡ್ಡಲ್ಲಿ ನೀವು ಶೋರೂಮ್ನ ಸ್ಟಾರ್ಟ್ ಮಾಡಿದ್ದಂತೆ. ನಾನು ಮಲೇಷಿಯಾದಿಂದ ನಿಮ್ಮ ಅಪ್ಪನ ಹತ್ರ ದುಡ್ಡು ತೊಗೊಂಡು ಬಂದು ಶೋರೂಮ್ ಸ್ಟಾರ್ಟ್ ಮಾಡ್ತಿದೀಯಾ ಅಂತ ಅಂದ್ಕೊಂಡಿದ್ದೆ. ಅಂದರೆ ಬೀಗ್ರು ಯಾವಾಗಲೂ ಹೇಳ್ತಿದ್ರಲ್ಲ, ಮಲೇಷಿಯಾ ಬೀಗ್ರು ದೊಡ್ಡ ಶ್ರೀಮಂತರು, ದೊಡ್ಡ ಜನ ಅಂತ. ನಾನೆಲ್ಲೋ ನೀನು ತೊಗೊಂಡು ಬಂದಿದೀಯಾ ದುಡ್ಡನ್ನ ಅಂತ ಅಂದ್ಕೊಂಡಿದ್ದೆ. ಆದರೆ ನೀನು ನೋಡಿದ್ರೆ ಬೀಗ್ರು ದುಡ್ಡಲ್ಲೇ ಶೋರೂಮ್ ಶುರು ಮಾಡಿಸಿದೀಯಾ. ಇಷ್ಟು ದಿನ ನಾನು ದುಡ್ಡು ತೊಗೊಂಡು ಬಂದು ಶೋರೂಮ್ ಶುರು ಮಾಡಿಸ್ತೀನಿ ಅಂತ ಸುಳ್ಳೆಲ್ಲ ಹೇಳ್ಕೊಂಡು ಓಡಾಡ್ತಿದೀಯಾ ಅಂತ ಕೇಳ್ತಾಳೆ. ಆಗ ರೋಹಿಣಿ, ಆಂಟಿ ನೀವು ಮಾತಾಡಿದ್ದೆಲ್ಲ ಆಯ್ತಾ? ಈಗ ನಿಮ್ಮ ಮನಸ್ಸಿಗೆ ತಣ್ಣಗಾಗಿರ್ಬೇಕಲ್ವಾ? ಏನಮ್ಮ ಈಗ ಮಾತಾಡ್ತಿದೀಯಾ ಅಂತಾಳೆ ಶೀಲಾ. ಇದು ನಮ್ಮ ಫ್ಯಾಮಿಲಿ ವಿಷಯ, ನನ್ನ ಪರ್ಸ್ನಲ್ ವಿಷಯದಲ್ಲಿ ತಲೆ ಹಾಕೋಕೆ ನೀವ್ಯಾರು? ರೋಹಿಣಿ ಹಾಗನ್ನುವಾಗ ಶೀಲಾ, ಏನಮ್ಮ ಹೀಗೆ ಹೇಳ್ಬಿಟ್ಟೆ, ನೀನು ನನ್ನ ಮಗಳು ಅಂತ ಅಂದ್ಕೊಂಡು ಮಾತಾಡಿದೆ ಅಂತಾಳೆ. ಬೇಡ ಆಂಟಿ, ನಿಮಗೆ ಅಂತ ಒಬ್ಳು ಮಗಳಿದ್ದಾಳಲ್ಲ, ಅವ್ರ ಜೊತೆನೇ ಮಾತಾಡಿ, ನನ್ನ ಜೊತೆ ಏನು ಮಾತಾಡೋದು ಬೇಕಾಗಿಲ್ಲ, ಇಡ್ತೀನಿ ಅಂತೇಳಿ ರೋಹಿಣಿ ಫೋನ್ ಇಡ್ತಾಳೆ. ಮತ್ತೆ ರೋಹಿಣಿಗೆ ಫೋನ್ ಬರುತ್ತೆ. ರೋಹಿಣಿ ಟೆನ್ಷನಲ್ಲಿ, ಆಂಟಿ ಏನು ಆಂಟಿ ಪದೇ ಪದೇ ಫೋನ್ ಮಾಡ್ತಿದ್ದೀರಾ? ನನಗೆ ನಮ್ಮಪ್ಪ ದುಡ್ಡು ಕೊಟ್ಟಿಲ್ಲ, ನಾನು ಎಲ್ಲರನ್ನೂ ಏಮಾರ್ಸಿದ್ದೀನಿ, ಫ್ರಾಡು ಆಯ್ತಾ, ಫೋನ್ ಇಡಿ ಅಂತಿರ್ತಾಳೆ. ಅಲ್ಲಿ ರೋಹಿಣಿ ಅಮ್ಮ ಮಾತಾಡ್ತಿರ್ತಾಳೆ. ಏನು ರೋಹಿಣಿ ಯಾಕೆ ಈ ಥರ ಟೆನ್ಷನ್ ಆಗಿದೆಯಾ ಅಂತ ಕೇಳ್ತಾಳೆ. ಶ್ರುತಿಯವರಮ್ಮ ನನ್ನ ನೋಡಿ ಅಣಕಿಸೋ ಥರ ಮಾತಾಡಿದ್ರಮ್ಮ, ಎಲ್ಲರೂ ನನ್ನ ನೋಡಿ ನಗ್ತಿದ್ದಾರೆ ಅಂತಾಳೆ. ಮನೇಲೆಲ್ಲ ಸರಿ ಹೋಯ್ತಾ ಅಂತ ಕೇಳ್ತಾಳೆ ಪ್ರಮೀಳಾ. ಮನೆಗೋಗಿ ಕ್ಷಮೆ ಕೇಳು ಅಂತ ನೀನು ಹೇಳ್ದೆ, ನಾನು ಅತ್ತೆ ಹತ್ರ ಕ್ಷಮೆ ಕೇಳಿದೆ, ಅವ್ರು ಅದಕ್ಕೆ ಬೆಲೆನೇ ಕೊಡ್ತಿಲ್ಲ. ತಪ್ಪುನ ನೀನು ಮಾಡಿದೀಯಾ, ಅದರಿಂದಾಗಿ ನೀನು ಸ್ವಲ್ಪ ದಿನ ಕಾಯ್ಬೇಕಾಗುತ್ತೆ ರೋಹಿಣಿ. ನಿಮ್ಮ ಮಾವನ ಜೊತೆ ಮಾತಾಡ್ದೀಯಾ ಅಂತ ಕೇಳ್ತಾಳೆ ಪ್ರಮೀಳಾ. ಆಗ ರೋಹಿಣಿ, ಮಾವ ಇನ್ನೂ ಮನೆಗೆ ಬಂದಿಲ್ಲ ಅಂತ ಹೇಳ್ತಾಳೆ. ನಿಮ್ಮ ಮಾವ ಬಂದಿದ್ದ ತಕ್ಷಣ ಅವ್ರ ಜೊತೆ ಮಾತಾಡು, ಏನೇ ಆದರೂ ಮನೆ ಬಿಟ್ಟು ಬರಬೇಡ ಅಂತಾಳೆ. ಮನೆ ಬಿಟ್ಟು ಬಂದು ನಿನಗಂತೂ ಭಾರವಾಗಿರಲ್ಲ ಅಂತಾಳೆ ರೋಹಿಣಿ. ಆಗ ಶಾಂತಿ ಡೋರ್ ಬಡಿತಾಳೆ, ರೋಹಿಣಿ ರೋಹಿಣಿ ಅಂತ. ಏ ರೋಹಿಣಿ ಹೊರಗಡೆಗೆ ಬಾ ಅಂತ ಕರೀತಾಳೆ. ರೋಹಿಣಿ ಭಯ ಪಟ್ಕೊಂಡೋಗಿ ಡೋರ್ ತೆಗಿತಾಳೆ. ಏನತ್ತೆ ಅಂತ ಕೇಳುವಾಗ, ಏನೇ ನಡೆಸ್ತಿದೀಯ ನೀನು, ತುಂಬ ಕೊಬ್ಬನ್ಬಿಟ್ಟಿದೆ ಕಣೆ ನಿನಗೆ ಅಂತಾಳೆ ಶಾಂತಿ. ಏನತ್ತೆ ನಾನೇನು ಮಾಡಿದೆ ಅಂತಾಳೆ ರೋಹಿಣಿ. ಮನೋಜ್ ಹೋಗ್ತಿರ್ತಾನೆ. ಎಲ್ಲಿಗೂ ಹೋಗ್ತಿದೀಯಾ ಅಂತ ಕೇಳ್ತಾಳೆ. ಅಂಗಡಿಗೆ ಹೋಗ್ತಿದ್ದೀನಮ್ಮ ಅಂತಾನೆ ಮನೋಜ್. ಇಲ್ಲಿ ನಿಂತ್ಕೋಬೇಡ, ಮೊದಲು ಹೋಗ್ತಾ ಇರು ಅಂತಾಳೆ ಶಾಂತಿ. ರೋಹಿಣಿ ಶೋರೂಮ್ಗೆ ಬರ್ತಿದೀಯಲ್ವಾ ಅಂತ ಮನೋಜ್ ಕೇಳ್ತಾನೆ. ನಾನು ನಿನಗೆ ಹೋಗು ಅಂತ ಹೇಳ್ದೆ, ಹೋಗು ಅಂತಾಳೆ ಶಾಂತಿ. ರೂಮ್ಗೆ ಹೋಗ್ತಿರ್ತಾನೆ. ಯಾಕೋ ರೂಮ್ಗೆ ಹೋಗ್ತಿದ್ಯಾ ಅಂತ ಕೇಳ್ತಾಳೆ.
ಕೀ ತಗೊಳಕ್ಕೆ ಹೋಗ್ತಿದ್ದೀನಮ್ಮ ಅಂತಾನೆ ಮನೋಜ. ಮನೋಜ್ ಬಂದು ಮತ್ತೆ ನಿಂತ್ಕೋತಾನೆ. ಶಾಂತಿ ಹೋಗು ಅಂತ ಸನ್ನೆ ಮಾಡ್ತಾಳೆ. ಮನೋಜ್ ಕತ್ತಲಾಡಿಸ್ತಾ ಹೋಗ್ಬಿಡ್ತಾನೆ. ರೋಹಿಣಿ ರೂಮ್ಗೆ ಹೋಗ್ತಿರ್ತಾಳೆ. ಎಲ್ಲೇ ಹೋಗ್ತಿದೀಯಾ, ಯಾರ ಜೊತೆ ಏನು ಮಾತಾಡಬೇಕು, ಹೇಗೆ ಮಾತಾಡಬೇಕು ಅಂತ ಗೊತ್ತಿಲ್ವಾ ನಿನಗೆ ಅಂತಾಳೆ. ನಾನು ಯಾರ ಜೊತೆ ಏನು ಮಾತಾಡಿದೆ ಅತ್ತೆ ಅಂತಾಳೆ ರೋಹಿಣಿ. ಮಾತಾಡೋದೆಲ್ಲ ಮಾತಾಡಿ ಈಗೇನು ಗೊತ್ತಿಲ್ಲದಿರೋ ಹಾಗೆ ನಡ್ಕೋತಿದ್ಯಾ ಅಂತ ಕೇಳ್ತಾಳೆ ಶಾಂತಿ. ನನಗೇನು ಅರ್ಥ ಆಗ್ತಿಲ್ಲ ಅತ್ತೆ ಅಂತ ಮೀನಾ ಆ ಕಡೆಯಿಂದ ಬರ್ತಿರ್ತಾಳೆ. ಅವಳು ನೋಡ್ತಿರ್ತಾಳೆ ರೋಹಿಣಿ. ಏಯ್ ಇಲ್ಲಿ ನೋಡ್ಕೊ ಮಾತಾಡೆ, ಶ್ರುತಿ ಅಮ್ಮನ ಜೊತೆ ಮರ್ಯಾದೆ ಇಲ್ಲದೆ ಮಾತಾಡ್ತೀಯಾ? ನಾನೇನೋ ಮರ್ಯಾದೆ ಇಲ್ಲದೆ ಮಾತಾಡಲಿಲ್ಲ ಅತ್ತೆ, ಅವರೇನೇ ಏನೇನೋ ಕೇಳ್ತಾಯಿದ್ರು, ಅದಕ್ಕೆ ಇದು ನಮ್ಮ ಕುಟುಂಬದ ವಿಷಯ, ಇದ್ರ ಮಧ್ಯೆ ನೀವು ಬರಬೇಡಿ ಅಂತ ಹೇಳ್ದೆ ಅಂತಾಳೆ. ಏನು ನಮ್ಮ ಕುಟುಂಬದ ವಿಷಯ ಅಂತ ಹೇಳ್ದೀಯಾ, ಹಾಗಾದರೆ ಅವ್ರು ಯಾರು ಅಂತ ಕೇಳ್ತಾಳೆ ಶಾಂತಿ. ಅವ್ರು ಯಾರು ಅಂತ ಬಾಯ್ಬಿಟ್ಟು ಹೇಳೆ, ಅವರು ಈ ಕುಟುಂಬಕ್ಕೆ ಸೇರಿದವ್ರೆ, ನೀನು ಮಾಡಿರೋ ತಪ್ಪು ಅವ್ರಿಗೆ ತಿಳಿತು, ಅದಕ್ಕೆ ಕೇಳಿದ್ರು, ನೀನಾದ್ರೂ ಬದಲಾಗಿ ಏನು ಹೇಳೋಕ್ಕಾಗಲಿಲ್ಲ, ಅದಕ್ಕೆ ಅಂತ ಅವ್ರ ಜೊತೆ ಮರ್ಯಾದೆ ಇಲ್ಲದೆ ಮಾತಾಡ್ಬಿಟ್ಟೆ ಅತ್ತೆ, ಅವ್ರು ಆ ರೀತಿ ಕೇಳಿದ್ರಲ್ಲ ಅದಕ್ಕೆ ಅಂತಾಳೆ ರೋಹಿಣಿ. ನಿನ್ನ ಆಟಗಳೆಲ್ಲ ಎಲ್ರಿಗೂ ಗೊತ್ತು, ಎಲ್ಲರೂ ಕೇಳ್ತಿದ್ದಾರೆ ನೋಡೆ ಗುಂಗ್ರಿ, ನಾನು ಹೇಳೋದು ಇಷ್ಟೇ, ಬೀಗ್ರ ಜೊತೆ ಮರ್ಯಾದೆಯಿಂದ ನಡ್ಕೋ, ಇಲ್ಲಾಂದರೆ ಸರಿ ಇರಲ್ಲ ನೋಡು ಅಂತಾಳೆ ಶಾಂತಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.